ಗುತ್ತಿಗೆದಾರರ ಆತ್ಮಹತ್ಯೆ, 736ಕ್ಕೂ ಹೆಚ್ಚು ಬಾಣಂತಿಯರು ಕರ್ನಾಟಕದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾವಿಗೀಡಾಗಿದ್ದಾರೆ. 1100ಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವನ್ನಪ್ಪಿದ್ದಾವೆ. 3000ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಪಂಚ ಗ್ಯಾರಂಟಿ ಪಂಚರ್ ಆಗಿದೆ. ಸರ್ಕಾರಿ ನೌಕರರು, ಸಬ್ ಇನ್ಸ್ಪೆಕ್ಟ್ರು, ಸೂಪರ್ಡೆಂಟು ಇವರು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ದರೋಡೆ, ಕೊಲೆ, ಸುಲಿಗೆ, 64 ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಹಲವು ಸಂಪುಟದ ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ. ಇನ್ನೊಂದು ಕಡೆ ವಾಲ್ಮೀಕಿ ಬೋರ್ಡ್ನಲ್ಲಿ ನಡೆದಂತ ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ಕಾರಣಕ್ಕೆ ಒಬ್ಬ ಸಚಿವನ ತಲೆದಂಡ ಆಯಿತು. ಮತ್ತೆ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿಯು ಸಿದ್ದರಾಮಯ್ಯನವ್ರದ್ದು, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯು ಸಿದ್ದರಾಮಯ್ಯನವ್ರದ್ದು. ಮನೆತನದ ಆದಾಯ ಹೆಚ್ಚಾಗಿದೆ, ಕರ್ನಾಟಕದ ಸಾಲ ಜಾಸ್ತಿ ಆಗಿದೆ. ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬು ದಾಳಿ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ. ಬೆಂಗಳೂರು ಮುಳುಗಿದ್ದಾಗ 2 ದಿನದ ಹಿಂದೆ 2 ವರ್ಷಗಳ ಸಾಧನಾ ಸಂಭ್ರಮವನ್ನ ಕಾಂಗ್ರೆಸ್ ಸರ್ಕಾರ ಆಚರಣೆ ಮಾಡಿದ್ರು. ಸಾಧನೆ ಮಾಡಿ ಸಂಭ್ರಮ ಮಾಡೋದು ಸ್ವಾಭಾವಿಕ. ಜನ ಸಂಕಷ್ಟದಲ್ಲಿದ್ದಾಗ ಬೆಲೆ ಏರಿಕೆ ಸಾಧನೆನಾ? ಇದೆಲ್ಲ ಸಂಭ್ರಮ ಪಡುವ ಸಂಗತಿಗಳ? ಯಾವ ಪುರುಷಾರ್ಥಕ್ಕೆ ನಿಮ್ದು ಸಾಧನೆಯ ಸಂಭ್ರಮ?